ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಅಲ್ಲೇ ವಿಡಿಯೋ ಕೆಳಗಡೆ ಇರುತ್ತೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ತಲುಪ್ತವೆ. ಯಾಕಂದ್ರೆ ನೀವು ಏನಾದರೂ ಯಾವಾದರೂ ಒಳ್ಳೆ ಗಾಡಿಗಳನ್ನ ಒಳ್ಳೆ ಪ್ರೈಸಲ್ಲಿ ಹುಡುಕ್ತಾ ಇರ್ತೀರ, ಡೈಲಿ ನೋಡ್ತಾ ಇರ್ತೀರ ನಮ್ಮ ಚಾನಲ್ಗಳನ್ನ. ಅವಾಗ ಬೇರೆದವ್ರು ತೊಗೊಂಡ್ಬಿಟ್ಟಿರ್ತಾರೆ, ಆಮೇಲೆ ಕಾಲ್ ಮಾಡ್ತಿರ್ತೀರ, ಸರ್ ಈ ಗಾಡಿ ಹೋಗಿದೆ, ಏನು ಮಾರಾಟ ಆಗಿಬಿಟ್ಟಿರ್ತೈತೆ. ಅದಕ್ಕೋಸ್ಕರ ಹೇಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ವಿಡಿಯೋ ಫಸ್ಟ್ ಬಂದು ತಲುಪ್ತಾವೆ. ಅವಾಗ ವಿಡಿಯೋ ಗಾಡಿಗಳನ್ನ ನೋಡಿಬಿಟ್ಟು ನೀವು ತೊಗೋಬೋದು. ಓಕೆ ಫ್ರೆಂಡ್ಸ್, ಮತ್ತು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಾಯ್ಸಲ್ಲೇ ಮಾಹಿತಿ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ. ಮಾಡಲ್ ಹೆಸರು ಇದೆ?
ಮಾಡಲ್ಲ ಎರಡು ಸಾವಿರದ ಹದಿನೈದು ಸರ.
ಎಚ್ ಪಿ ರೀ?
ಎಚ್ ಪಿ ಹದಿಮೂರು ಎಚ್ ಪಿ ಬರ್ತದೆ.
ಓನರ್?
ಓನರ ತೊಗೊಳೋರು ಸೆಕೆಂಡ್ ಓನರ್, ಫಸ್ಟ್ ಓನರ್ ತೆಗೆದ್ರಿ.
ಹೌದನ್ರಿ. ಏನರ ಒಳಗೆ ಗಾಡಿ ರಿಪೇರಿ ಐತ್ರಿ?
ಇಲ್ಲ ರೀ, ಎಲ್ಲ ಕಂಡೀಷನ್ ಐತ್ರಿ. ಇಂಜನ್ ಗೇರ್ ಬಾಕ್ಸ್ ಎಲ್ಲ ಹೊರಲಿಂಗ್ ಐತ್ರಿ.
ಹಾಂ ಆಯ್ತು. ನಾವು ನೀವು ಸಾಕಷ್ಟು ಹಾಕಿ ಹಾಕ್ಸಿದ್ರಲ್ಲ ಗಾಡಿಯಾರ ಮಾರ್ತದ ಇಲ್ಲ ರೀ ಇದ್ರಾಗ?
ಮಾರ್ತಾವ್ರಿ, ತೊಗೋತಾರೆ ಪಾಪ. ಬೇಕಾದ್ರೆ ಬಂದು ತಾವು ಗೊತ್ತಿದ್ದವ್ರು ಬಂದು ಹೊಡೆದು ನೋಡಿ ತೊಗೋತಾರೆ ರೀ.
ಅದೇ ವಿಡಿಯೋ ಅಪ್ಲೋಡ್ ಮಾಡಿದ ಮ್ಯಾಗ ರೀ ಬ ಗಿರಾಕಿಗಳಾರ ಬರ್ತಾವಲ್ಲ ರೀ?
ಇಲ್ಲ ಇಲ್ಲ ಬರ್ತಾರೆ ಸರ್, ಬಂದು ನೋಡ್ತಾರೆ, ತೊಗೋತಾರೆ. ಲೋಕಲ್ ಇದ್ದವ್ರು ರೀ.
ಹಾಂ ಹಾಂ ರೀ.
ಬಂದು ನೋಡ್ತಾರೆ, ಒಳ್ಳೆ ಅನುಕೂಲ ಐತ್ರಿ.
ಆಯ್ತು ಹಂಗ್ರೆ. ಇದೇ ಊರು ಎಲ್ಲಿ ಬರುತ್ತೆ ರೀ ಇದು?
ಇದು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಕಡ್ಬಿ ಶಾಪುರ ಅಂತ ಹೇಳಿ ಸರ್.
ಹೌದೇನು ರೀ.
ಹಾಂ,
ಇದು ರೀ ರೇಟ್ ಏನು ಐತ್ರಿ ಫೈನಲ್ ಆಗಿ ರೀ?
ರೇಟ ಹೇಳೋದು ಒಂದು ಹತ್ತು ಹೇಳ್ತೇನೆ ರೀ, ಫೈನಲ್ ಒಂದು ಬಂದ್ರೆ ಬಿಡ್ತೇನೆ ರೀ.
ಒಂದು ಲಕ್ಷ ಬಂದ್ರೆ ಬಿಡ್ತೀರಾ?
ಹಾಂ ರೀ.
ಆಯ್ತು, ಹಾಕಿರ್ತೇನೆ ತಗೋರಿ ಹಂಗೆ.
ಹಾಂ ಹಾಂ.
ನೋಡಿ, ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ, ಪ್ರೈಸ್ ಕೂಡ ಕೇಳಿಸ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ನಿಮ್ಗೆ ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಮ ಚಾನಲ್ ಹೆಸರು ಹೇಳಿದ್ರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಒಂದು ವೇಳೆ ನೀವು ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ಗಾಡಿ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೇಕ್ ಮಿಸ್ತ್ರಿ ಮೆಕ್ಯಾನಿಕ್ ಕರ್ಕೊಂಡು ಹೋಗ್ಬಿಟ್ಟು ನೋಡಿ. ಅದೇನೋ ಬಜಾರ್ದಾಗ ಎತ್ತುಗಳು ನೋಡಿಬಿಟ್ಟು ತೊಗೊತಿರಲ್ಲ, ಆ ಥರ ತೊಗೋಬೇಡಿ. ಒಂದು ಸ್ವಲ್ಪ ಇಂಜಿನ್ ಮಿಷಿನರಿ ಐಟಮ್ಸ್ ಯಾರಾದರೂ ಮಾಹಿತಿ ಇದ್ದಂಗೆ ಕರ್ಕೊಂಡ್ಬಿಟ್ಟು ತೊಗೊಳ್ಳಿ. ಬಣ್ಣ ನೋಡಿ ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ, ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಒಳ್ಳೆಯ ಒಳ್ಳೆಯ ಗಾಡಿಗಳಿರ್ತಾವೆ ಇವ್ರ ಕಡೆ, ತೊಗೊಳ್ಳಿ. ನಾನು ಕೂಡ ಹೇಳ್ತಿರ್ತೇನೆ, ತುಂಬ ಗಾಡಿಗಳು ನಮ್ಮ ಕಡೆ ಆಲ್ರೆಡಿ ಅವ್ರು ಕೊಟ್ಟಿರ್ತಾರೆ. ತುಂಬ ಒಳ್ಳೆ ಒಳ್ಳೆ ಗಾಡಿಗಳನ್ನ ಸೇಲ್ ಮಾಡ್ತಿರ್ತಾರೆ ಅವರು. ನನಗೂ ಕೂಡ ಭರವಸೆ ಇದೆ ಅವ್ರ ಮೇಲೆ. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಗಾಡಿಗಳಿದ್ದರೆ ತಪ್ಪದೆ ನಮ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾ, ನಿಮ್ಮ ಹತ್ರ ಯಾವುದೇ ರೀತಿಯ ಯಾವುದೇ ರೀತಿ ಗಾಡಿಗಳಿರಲಿ, ಹೊಲ ಮನೆ ಯಾವುದೇ ಮಾರೋದಿರಲಿ, ಫೋಟೋ ಕಳಿಸಿಕೊಟ್ಬಿಟ್ರೆ ಹಾಕ್ತೀವಿ. ಅಲ್ಲಿ ಮನೆಯಲ್ಲಿ ಕುಂತ್ಕೊಂಡು ಮಾರಾಟ ಮಾಡೋದು. Okay friends, thank you for watching. ನಮಸ್ಕಾರ.